ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಎಮೋಷನಲ್ ಕ್ಷಣಗಳು ದಾಖಲಾಗಿವೆ. ಸಾಮಾನ್ಯವಾಗಿ ಒಬ್ಬ ಸ್ಪರ್ಧಿಗೆ ಅವರ ಮನೆಯಿಂದ ಮೂರರಿಂದ ನಾಲ್ಕು ಮಂದಿ ಬರುವುದುಂಟು. ಆದರೆ ಧನರಾಜ್ ಆಚಾರ್ ಮಾತ್ರ ಈ ವಿಚಾರದಲ್ಲಿ ದಾಖಲೆ ಬರೆದಿದ್ದಾರೆ. ಧನರಾಜ್ ಅವರ ಫ್ಯಾಮಿಲಿ ಬಿಟ್ಟು ಉಳಿದ ಸ್ಪರ್ಧಿಗಳ ಕುಟುಂಬಸ್ಥರು ಐದು ಜನಕ್ಕಿಂತ ಹೆಚ್ಚು ದಾಟಿಲ್ಲ. ಆದರೆ ಧನರಾಜ್ ಅವರನ್ನು ನೋಡಲು ಬರೋಬ್ಬರಿ ಮೂವತ್ತಕ್ಕೂ ಹೆಚ್ಚು ಮಂದಿ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದರು. ಅವರೆಲ್ಲ ಗಾರ್ಡನ್ ಏರಿಯಾದಲ್ಲಿ ಧನರಾಜ್ ಅವರನ್ನು ಭೇಟಿ ಮಾಡಿದ್ದು, ಅವರ ಜೊತೆ ಸೇರಿ ಡ್ಯಾನ್ಸ್ ಮಾಡಿದ್ದು ಎಲ್ಲರಿಗೂ ಖುಷಿ ತಂದುಕೊಟ್ಟಿದೆ. ಆದರೆ ಅವರಿಗೆ ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶ ಸಿಗಲಿಲ್ಲ. ಎಲ್ಲರೂ ಹೊರಗಡೆಯಿಂದಲೇ ಇತರ ಸದಸ್ಯರಿಗೆ ವಿಶ್ ಮಾಡಿ ಹೊರಟರು. ನಂತರ ಧನರಾಜ್ಗೆ ಮತ್ತೊಂದು ಸರ್ಪ್ರೈಸ್ ಕಾದಿತ್ತು. ಕನ್ಫೆಷನ್ ರೂಮ್ನಿಂದ ಧನರಾಜ್ ಅವರ ಪತ್ನಿ ಪ್ರಜ್ಞಾ ಆಚಾರ್ ಬಂದ್ರು. ಬರುತ್ತಿದ್ದಂತೆಯೇ ಗಂಡನಿಗೆ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡ್ರು. ಅತ್ತ ಮಗಳನ್ನು ನೋಡಬೇಕೆಂದು ಬಯಸಿದ್ದ ಧನರಾಜ್ ಅವರಿಗೆ ಬಿಗ್ ಬಾಸ್ ಟಿವಿಯಲ್ಲಿ ಡಿಸ್ಪ್ಲೇ ಮಾಡಿದರು. ಆನಂತರ ಬಿಗ್ ಬಾಸ್ ಅವರಿಗೆ ಆಕ್ಟಿವಿಟಿ ರೂಮ್ಗೆ ಹೋಗಲು ಹೇಳಿದರು. ಆಕ್ಟಿವಿಟಿ ಏರಿಯಾದಲ್ಲಿ ಮಗುವನ್ನು ಇರಿಸಲಾಗಿತ್ತು. ಜೊತೆಗೆ ಧನರಾಜ್ ಅವರ ತಂದೆ, ತಾಯಿ, ಚಿಕ್ಕಪ್ಪ ಜಗದೀಶ್ ಕೂಡ ಇದ್ದರು. ಮೂರು ತಿಂಗಳ ನಂತರ ಧನರಾಜ್ ಅವರು ತಮ್ಮ ಮಗಳನ್ನು ಕಂಡು ಖುಷಿಯಿಂದ ಭಾವುಕರಾಗಿ ಕಣ್ಣೀರಿಟ್ಟರು. ಇತ್ತ ಚೈತ್ರಾ ಕುಂದಾಪುರ ಅವರ ಮನೆಯಿಂದ ಯಾರೂ ಬರ್ತಿಲ್ಲ ಎಂದು ಒಂದು ಆಡಿಯೋ ಪ್ಲೇ ಮಾಡಿದ ಬಿಗ್ ಬಾಸ್. ಅದರಲ್ಲಿ ಚೈತ್ರಾ ಕುಂದಾಪುರ ಅವರ ತಾಯಿ ರೋಹಿಣಿ ಅವರು ದನ ಕರು ಹಾಕಿದೆ, ಅದಕ್ಕೆ ಬರಕ್ಕೆ ಆಗ್ತಿಲ್ಲ ಅಂತ ಪ್ರ್ಯಾಂಕ್ ಮಾಡಿದ್ರು. ಆನಂತರ ದಿಢೀರ್ ಅಂತ ಬಿಗ್ ಬಾಸ್ ಮನೆಯೊಳಗೆ ಚೈತ್ರಾ ಕುಂದಾಪುರ ಅವರ ತಾಯಿ ರೋಹಿಣಿ ಮತ್ತು ತಂಗಿ ಮಾನ್ಯ ಅವರು ಕಾಲಿಟ್ಟರು. ಬಿಗ್ ಬಾಸ್ ಮನೆಗೆ ಬರ್ತಿದ್ದಂತೆಯೇ ಚೈತ್ರಾ ಅವರ ತಾಯಿ ಮತ್ತು ತಂಗಿ ಉತ್ತಮ ಮೆಡಲ್ ಸಹ ತಗೊಂಬಂದಿದ್ರು. ನನ್ನ ಮಗಳಿಗೆ ಇಷ್ಟು ವಾರ ಎಲ್ಲರೂ ಕಳಪೆ ಕೊಟ್ಟಿದ್ದೀರಾ, ಅದು ಬೇಜಾರಾಯ್ತು. ಅವಳು ನಮಗೆ ಯಾವತ್ತೂ ಉತ್ತಮನೇ. ಅವಳು ಏನಂತ ನಮಗೆ ಚೆನ್ನಾಗಿ ಗೊತ್ತು ಎಂದ್ರು ಚೈತ್ರಾ ಅವರ ತಾಯಿ ರೋಹಿಣಿ. ಇನ್ನು ಚೈತ್ರಾ ಅವರ ತಂಗಿ ಮಾನ್ಯ ಅವರು ಖುಷಿಯಾಗಿರು, ಎಂಜಾಯ್ ಮಾಡು, ಸುದೀಪ್ ಸರ್ ಏನೇ ಹೇಳಿದ್ರು ಸೀರಿಯಸ್ ಆಗಿ ತಗೋ ಅಂತ ಸಲಹೆ ನೀಡಿದ್ರು. ಇತ್ತ ರಜತ್ ಅವರು ಚೈತ್ರಾಗೆ ತಾಯಿ ಮತ್ತು ತಂಗಿಯ ಮುಂದೆಯೇ ಕಾಲು ಎಳೆಯುತ್ತಿದ್ದರು. ತಮಾಷೆಗಾಗಿ ಚೈತ್ರಾರನ್ನು ರಜತ್ ಅವರು ಟ್ರೋಲ್ ಮಾಡ್ತಾ ಇದ್ರು. ಒಟ್ನಲ್ಲಿ ಚೈತ್ರಾ ಫ್ಯಾಮಿಲಿಯ ಜೊತೆಗೆ ರಜತ್ ಅವರ ಕಾಮಿಡಿ ವೀಕ್ಷಕರ ಮೊಗದಲ್ಲಿ ನಗು ತಂದಿತು. ಹನುಮಂತ ಅವರ ತಂದೆ ಮೇಘಪ್ಪ ಮತ್ತು ತಾಯಿ ಶೀಲವ್ವ ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ದರು. ಅವರು ಬಂದಿದ್ದಕ್ಕೆ ಹನುಮಂತಗೆ ತುಂಬಾ ಖುಷಿ ಆಗಿದೆ. ಬಹಳ ಹೆಮ್ಮೆಯಿಂದ ಅವರು ಬಿಗ್ ಬಾಸ್ ಮನೆಯನ್ನು ತಂದೆ ತಾಯಿಗೆ ತೋರಿಸುತ್ತಿದ್ದರು. ಮೇಘಪ್ಪ ಮತ್ತು ಶೀಲವ್ವ ಅವರು ಬಹಳ ಖುಷಿಯಿಂದ ಕಾಲ ಕಳೆದರು. ತಮ್ಮದೇ ಆದ ಭಾಷೆಯಲ್ಲಿ ಹಾಡು ಹೇಳಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳನ್ನು ಶೀಲವ್ವ ರಂಜಿಸಿದರು. ತಮ್ಮ ಊರಿನಿಂದ ಸವಿಯಾದ ಊಟವನ್ನು ತಂದಿದ್ದರು. ಉತ್ತರ ಕರ್ನಾಟಕದ ರೊಟ್ಟಿಯನ್ನು ಎಲ್ಲರೂ ನೆಲದ ಮೇಲೆ ಕುಳಿತುಕೊಂಡು ಖುಷಿಯಿಂದ ಸವಿದರು. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನ ಮದುವೆಯ ಬಗ್ಗೆಯೂ ಚರ್ಚೆ ಮಾಡಿದ್ದಾರೆ. ತಮ್ಮ ಮನೆಗೆ ಬರುವ ಸೊಸೆ ತಮ್ಮ ರೀತಿಯ ಬಟ್ಟೆಯನ್ನು ಹಾಕ್ಬೇಕು ಅಂತ ಹನುಮಂತ ಅವರ ತಾಯಿ ಶೀಲವ್ವ ಹೇಳಿದರು. ಶೀಲವ್ವ ಹಾಕಿದ ವಸ್ತ್ರವನ್ನು ಧರಿಸಿ ಭವ್ಯಗೌಡ ಅವರು ಬಿಗ್ ಬಾಸ್ ಮನೆಯನ್ನು ಸುತ್ತಾಡಿದರು. ನನಗೂ ಈ ರೀತಿಯ ಬಟ್ಟೆ ಬೇಕು ಎಂದು ಸಹ ಕೇಳಿದರು. ಒಟ್ಟಾರೆಯಾಗಿ ಈ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ವೀಕ್ ತುಂಬಾ ಚೆನ್ನಾಗಿ ಮೂಡಿ ಬಂತು.